ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್, ಅಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹ್. ಮಾನ್ಯರೇ, ನಾವು ಕೆಲವು ದಿನಗಳ ಮುಂಚೆ ಒಂದು ವಿಡಿಯೋವನ್ನು ನೋಡಲಿಕ್ಕೆ ಸಾಧ್ಯವಾಯಿತು. ಆ ವಿಡಿಯೋದಲ್ಲಿ ಸಲಫಿಗಳು ಪ್ರಕಟಿಸಿರುವಂತಹ ಒಂದು ಕರಪತ್ರ, ಅಲ್ಲಾಹನು ಎಲ್ಲಿದ್ದಾನೆ, ಐನ್ ಅಲ್ಲಾಹ್ ಎಂಬ ವಿಷಯದಲ್ಲಿ ಪ್ರಮಾಣಬದ್ಧವಾಗಿ ಆ ಕರಪತ್ರದಲ್ಲಿ ಪ್ರತಿಪಾದಿಸಲಾಗಿದೆ. ಕುರ್ಆನ್ನಿಂದ ಆಯತ್ತುಗಳನ್ನು, ಹದೀಸಿನಿಂದ, ಅದೇ ರೀತಿ ಸ್ವಹಾಬಾಗಳ ವಚನಗಳನ್ನು ಎಲ್ಲವನ್ನು ಪ್ರಮಾಣಬದ್ಧವಾಗಿ ಅದರಲ್ಲಿ ವಿವರಿಸಲಾಗಿದೆ. ಅಲ್ಲಾಹನು ಎಲ್ಲಿದ್ದಾನೆ, ಆಕಾಶದಲ್ಲಿದ್ದಾನೆ ಎಂಬುದನ್ನು, ಎಂಬ ಆ ಒಂದು ವಿಷಯವನ್ನು.
ಅಲ್ಲಾಹನು ಆಕಾಶದಲ್ಲಿದ್ದಾನಂತೆ.
ಅಲ್ಲಾಹನು ಎಲ್ಲಿದ್ದಾನೆ ಎಂಬ ಪ್ರಶ್ನೆ ಸಲಫಿಗಳೆಲ್ಲ ಆರಂಭದಲ್ಲಿ ಕೇಳಿರುವುದು. ಮೊದಲನೆಯದಾಗಿ ಪ್ರಶ್ನೆ ಕೇಳಿರುವವರು ನಮ್ಮ ನಾಯಕರಾದ ರಹಮತುಲ್ಲಿಲ್ ಆಲಮೀನಾದ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಆ ವಿಷಯವನ್ನು ಆ ಕರಪತ್ರದ ಎರಡನೆಯ ಪೇಜ್ನಲ್ಲಿ ನಾವು ಪ್ರತಿಪಾದಿಸಿದ್ದೆವು. ಒಂದು ದಾಸಿಯನ್ನು ದಾಸ್ಯತ್ವದಿಂದ ಮುಕ್ತಗೊಳಿಸುವ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಹದೀಸ್. ಆ ಹದೀಸಿನಲ್ಲಿ ಆ ದಾಸಿಯೊಡನೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದಂಥ ಪ್ರಶ್ನೆ, ಐನಲ್ಲಾಹ್, ಅಲ್ಲಾಹನು ಎಲ್ಲಿದ್ದಾನೆ? ಅವರು ಹೇಳಿದ್ರು ಫಿಸ್ಸಮಾ, ಆಕಾಶದಲ್ಲಿದ್ದಾನೆ. ಎರಡನೇ ಪ್ರಶ್ನೆ, ಮನ್ ಅನ, ನಾನು ಯಾರು? ಆ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವರು ಕೊಟ್ಟ ಉತ್ತರ, ನೀವು ಪ್ರವಾದಿಯಾಗಿ, ನೀವು ರಸೂಲಾಗಿದ್ದೀರಿ. ಆ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಆತಿಕಹ ಫೈನ್ನಹ ಮುಅ್ಮಿನ, ನೀವು ಇವರನ್ನ ದಾಸ್ಯತ್ವದಿಂದ ಮುಕ್ತಗೊಳಿಸಿರಿ, ಸ್ವತಂತ್ರ ಮಾಡಿರಿ, ಇವರು ಸತ್ಯವಿಶ್ವಾಸಿನಿಯಾಗಿದ್ದಾರೆ. ಆದ್ದರಿಂದ ಈ ಪ್ರಶ್ನೆಯನ್ನು ಮೊದಲನೆಯದಾಗಿ ನಮಗೆ ಕಲಿಸಿಕೊಟ್ಟವರು, ಅದನ್ನು ಸ್ಪಷ್ಟವಾದ ರೀತಿಯಲ್ಲಿ ಪ್ರತಿಪಾದನೆ ಮಾಡಿ ಅದನ್ನು ನಮಗೆ ಸ್ಪಷ್ಟಪಡಿಸಿರುವವರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈಗ ಅಲ್ಲಾಹನು ಆಕಾಶದಲ್ಲಿದ್ದಾನೆ ಎಂದು ನಾವು ಹೇಳಬಾರದು ಎಂದು ಇವರು ಹೇಳುವುದಾದರೆ, ಇವರು ಪ್ರವಾದಿಯವರನ್ನೇ ಪ್ರಶ್ನಿಸಿದ್ದಾರೆ ಎಂಬುದಾಗಿ ನಮಗೆ ತಿಳಿಯಲಿಕ್ಕೆ ಸಾಧ್ಯವಾಗುತ್ತದೆ. ಪ್ರವಾದಿಯವರನ್ನೇ ಇವರು ಪ್ರಶ್ನಿಸುತ್ತಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ದಾಸಿಯೊಡನೆ ನೀವು ಅವರ ವಿಶ್ವಾಸವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೇಳಲಿಕ್ಕಾಗಿ ಪ್ರಶ್ನೆಗಳು ಐನಲ್ಲ ಅಂತ. ಆಗ ಅವರು ಫಿಸ್ಸಮಾ, ಏನು ಫಿಸ್ಸಮಾ ಎಂದು ಹೇಳಬಾರದಾದರೆ, ಆ ವಿಶ್ವಾಸ ಸರಿಯಲ್ಲ ಎಂದಾದರೆ ಅವ್ರು ಏನೇ ಹೇಳಬೇಕಿತ್ತು ಆ ದಾಸಿಯೊಡನೆ, ನೀವು ಮೋಮಿನ ಅಲ್ಲ, ಆ ರೀತಿ ವಿಶ್ವಾಸ ಇಡಬಾರದು ಎಂದು ಹೇಳಬೇಕಿತ್ತು. ಹಾಗೆ ಹೇಳಿಲ್ಲ ಅವರು. ನೀವು ಸತ್ಯವಿಶ್ವಾಸಿನಿಯಾಗಿದ್ದೀರಿ, ಇವರನ್ನು ನೀವು ಗುಲಾಮಗಿರಿಯಿಂದ ಮುಕ್ತಗೊಳಿಸಿರಿ ಎಂದು ಆ ಸಹಾಬಿಯೊಡನೆ ಹೇಳಿದ್ದಾರೆ. ಅದಲ್ಲಿಗೆ ವಿಷಯ ಕ್ಲಿಯರ್ ಆಯಿತು.
ಇನ್ನು ಆ ಅಲ್ಲಾಹನು ಆಕಾಶದಲ್ಲಿದ್ದರೆ ಆಕಾಶವನ್ನು ಸೃಷ್ಟಿಸುವುದಕ್ಕಿಂತ ಮುಂಚೆ ಅವನು ಎಲ್ಲಿದ್ದ ಎಂಬ ಪ್ರಶ್ನೆ ಇವತ್ತು. ಇದೊಂದು ಧಿಕ್ಕಾರದ ಪ್ರಶ್ನೆ. ಇದಕ್ಕೆ ಉತ್ತರ ಇವರೇ ನೀಡ್ತಾರೆ. ವಿಡಿಯೋದ 4 ಮಿನಿಟ್ 12 ಸೆಕೆಂಡ್ನಲ್ಲಿ ಹುವಲ್ಲವ್ವಲು ವಲ್ಲಾಖಿರು, ಅಲ್ಲಾಹನು ಆದಿಯಾಗಿದ್ದಾನೆ, ಅವನೇ ಅಂತ್ಯದವರೆಗಿರುವವನು, ಅವನಿಗೆ ಆರಂಭವೂ ಇಲ್ಲ ಅಂತ್ಯವೂ ಇಲ್ಲ. ಆಯತ್ ಅಲ್ಲಾಹನು ಎಂದೆಂದಿಗಿದ್ದು ಆಕಾಶ ಭೂಮಿಗಳನ್ನು ಸೃಷ್ಟಿಸುವುದಕ್ಕೆ ಮುಂಚೆಯೇ ಅವನಿದ್ದಾನೆ, ಅರ್ಷ್ನಲ್ಲಿದ್ದಾನೆ. ಆಕಾಶ ಭೂಮಿಗಳನ್ನು ಸೃಷ್ಟಿಸುವುದಕ್ಕೆ ಮುಂಚೆ ಅರ್ಶಿದೆ. ಅರ್ ರಹಮಾನ್ ಅಲಲ್ ಅರ್ಶಿಸ್ತವ, ಅಲ್ಲಾಹನು ಅರ್ಶಿನ ಮೇಲೆ ಇಸ್ತಿವಾಗಿದ್ದಾನೆ. ಸೂರತ್ ತ್ವಾಹ 5ನೇ ಆಯತ್. ಅದೇ ರೀತಿ ಸುಮ್ಮಸ್ತವ ಅಲಲ್ ಅರ್ಶ್, ಇನ್ನೊಂದು ಆಯತ್ ಸೂರತುಲ್ ಅರಾಫ್ 54ನೇ ಆಯತ್. ಆಕಾಶ ಭೂಮಿಗಳನ್ನು 6 ದಿನಗಳಲ್ಲಿ ಸೃಷ್ಟಿಸಿದ ನಂತರ ಅಲ್ಲಾಹನು ಅರ್ಶ್ನಲ್ಲಿ ಇಸ್ತಿವಾದನು, ಸಿಂಹಾಸನದಲ್ಲಿ ಸಿಂಹಾಸನಸ್ಥನಾದನು ಎಂದು ಕುರಾನ್ ಹೇಳ್ತದೆ. ಅದರಿಂದ ಈ ಆಯತ್ತಿನ ಮೂಲಕ ನಮಗೆ ತಿಳಿಯುವಂಥ ವಿಷಯ ಏನೆಂದರೆ, ಅಲ್ಲಾಹನು ಅರ್ಶ್ನಲ್ಲಿದ್ದ, ಅರ್ಶ್ ಆಕಾಶಗಳನ್ನು ಸೃಷ್ಟಿಸುವುದಕ್ಕೆ ಮುಂಚೆಯೇ ಉಂಟು, ಅದಲ್ಲಿ ಕ್ಲಿಯರ್. ಇನ್ನೊಂದು ಪ್ರಶ್ನೆ ಈ ವ್ಯಕ್ತಿಯದ್ದು, ಈ ಮುಸ್ಲಿಯಾರ್ನದ್ದು, ಅವರು ಹೇಳುವಂಥ ಪ್ರತಿಪಾದಿಸುವ ವಿಷಯ ಅಲ್ಲಾಹನು ಆಕಾಶದಲ್ಲಿದ್ದಾನೆ ಎಂಬುದನ್ನು ಖಂಡಿಸಲಿಕ್ಕಾಗಿ ಅವಳಿ ತಂದಂಥ ಒಂದು ಉತ್ತರ ಅಥವಾ ಒಂದು ಆಯತ್, ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸಮದ್.
ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸಮದ್, ಅವನು ಏಕನು, ಅವನು ನಿರಾಶ್ರಿತನು.
ಈ ಆಯತ್ತಿನಲ್ಲಿ ಅಲ್ಲಾಹನು ಆಕಾಶದಲ್ಲಿದ್ದಾನೆ ಎಂಬುದನ್ನು ಖಂಡಿಸಲಿಕ್ಕೆ ಏನಿದೆ? ಏನೂ ಇಲ್ಲ. ಆಗಾಗ ಅಸ್ತಗಫಿರುಲ್ಲಾ ನಸ್ತಗಫಿರುಲ್ಲಾ ನಊದು ಬಿಲ್ಲಾ ಅಂತ ಈ ಮುಸ್ಲಿಯಾರ್ ಹೇಳ್ತಾ ಇದ್ದಾರೆ.
ಅಸ್ತಗ್ಫಿರುಲ್ಲಾಹ್ ವ ನಊದು ಬಿಲ್ಲಾಹ್.
ನಮ್ಮ ವಿಶ್ವಾಸ ಸರಿಯಲ್ಲ, ಎಂತಹ ವಿಶ್ವಾಸ, ನಸ್ತಗಫಿರುಲ್ಲಾ, ಅದೇ ರೀತಿ ನಊದು ಬಿಲ್ಲಾ ಅಂತ ಹೇಳ್ತಾರೆ. ನೀವು ಸಮಾಧಾನಕ್ಕೆ ಹೇಳಿ, ತೊಂದರೆ ಇಲ್ಲ. ಆದರೆ ನೀವು ಹೇಳಿದ ತಕ್ಷಣ ಜನರೆಲ್ಲರೂ ಸಲಫಿಗಳ ವಿಶ್ವಾಸ ಸರಿಯಲ್ಲ ಎಂದು, ಸಲಫಿಗಳೆಲ್ಲ ದಾರಿ ತಪ್ಪಿದ್ದಾರೆ ಎಂದು ಯಾರು ವಿಶ್ವಾಸವಿಲ್ಲಕ್ಕೆ ಹೋಗುವುದಿಲ್ಲ. ನಿಮ್ಮ ಟೈಮ್ ವೇಸ್ಟ್ ಆಯ್ತಷ್ಟೇ. ಇನ್ನು ಆ ಕರಪತ್ರದಲ್ಲಿ ನಾವು ಪ್ರತಿಪಾದಿಸಿದ ಒಂದು ಆಯತ್ ಸೂರತುಲ್ ಮುಲ್ಕ್ನ 17ನೇ ಆಯತ್, ಅಮ್ ಅಮಿನ್ತುಮ್ ಮನ್ ಫಿಸ್ ಸಮಾಇ ಅನ್ ಯುರ್ಸಿಲ ಅಲೈಕುಮ್ ಹಾಸಿಬಾ ಫಸತಅಲಮೂನ ಕೈಫ ನದೀರ್. ಅಲ್ಲಿ ಅಮ್ ಅಮಿನ್ತುಮ್ ಇದರ ಮುಂಚಿನ ಆಯತ್ತಿನಲ್ಲಿ ಉಂಟು, 16ನೇ ಆಯತ್ತಿನಲ್ಲೂ 17ನೇ ಆಯತ್ತಿನಲ್ಲೂ. 16ನೇ ಆಯತ್ತಿನಲ್ಲಿ ಅಮಿನ್ತುಮ್ ಮನ್ ಫಿಸ್ ಸಮಾ, ಆಕಾಶದಲ್ಲಿರುವವನು ಎಂಬ ಪ್ರತಿಪಾದನೆ ಅದರಲ್ಲಿದೆ. ಅಲ್ಲಾಹನು ಆಕಾಶದಲ್ಲಿದ್ದಾನೆ ಎಂಬುದಕ್ಕೆ ಈ ಆಯತ್ತಿ ಪ್ರಮಾಣ ಆಗಿದೆ ನಮಗೆ. ಸೂರತುಲ್ ಮುಲ್ಕ್ನ 17ನೇ ಆಯತ್, 16ನೇ ಆಯತ್. ಏನು ಅನೇಕ ಅನೇಕ ಪ್ರಮಾಣಗಳು ನಮ್ಮ ಕುರಾನ್ನಲ್ಲಿದೆ, ಹದೀಸ್ನಲ್ಲಿದೆ ಅಲ್ಲಾಹನು ಆಕಾಶದಲ್ಲಿದ್ದಾನೆ ಎಂಬುದಕ್ಕೆ. ಉಲಮಾಗಳ ಸ್ವಹಾಬಗಳ ವಚನಗಳಿಂದ ನಮಗೆ ಪ್ರತಿಪಾದಿಸಬಹುದು. ಕರಪತ್ರದಲ್ಲಿ ಅನೇಕ ವಿವಿಧ ರೀತಿಯ ಪ್ರಮಾಣಗಳು ನೀಡಲಾಗಿದೆ. ಅದನ್ನು ಯಾವುದನ್ನು ಮುಟ್ಲಿಕ್ಕೂ ಕೂಡ ಧೈರ್ಯ ತೋರಲಿಲ್ಲ ಈ ಮುಸ್ಲಿಯಾರ್ ಎಂಬುದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಬುದ್ಧಿ ಇರುವ ಯಾರೊಬ್ಬರೂ ಅಂಗೀಕರಿಸದ ವಾದವಾಗಿದೆ ಸಲಫಿದ್ದು ಅಂತ ಇವರ ವಾದ. ಬುದ್ಧಿ ಇರುವ ಎಲ್ಲರಿಗೂ ಈ ವಿಷಯವನ್ನು ತಿಳಿಯಲಿಕ್ಕೆ ಸಾಧ್ಯ. ಬುದ್ಧಿ ಇರುವ ಎಲ್ಲರಿಗೂ ಹಕ್ಕೇನು ಬಾತಿಲೇನು ಎಂಬುದನ್ನು ತಿಳಿಯಲಿಕ್ಕೆ ಸಾಧ್ಯ. ಬುದ್ಧಿಯನ್ನು ಉಪಯೋಗಿಸದೆ ಅವರ ಬುದ್ಧಿಯನ್ನು ಮುಸ್ಲಿಯಾರ್ಗಳ ಕಾಲಡಿಯಲ್ಲಿ ಅಡವಿಟ್ಟವರಿಗೆ ಬುದ್ಧಿಯನ್ನು ಉಪಯೋಗಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ನಮ್ಮ ಬುದ್ಧಿಯನ್ನು ಸ್ವತಂತ್ರಗೊಳಿಸಬೇಕು, ಫ್ರೀಡಮ್ ನೀಡಬೇಕು ಬುದ್ಧಿಗೆ. ಅಲ್ಲಾಹನು ಅಲ್ಲಾಹನ ರಸೂಲರು ಹೇಳಿದಂಥ ವಿಷಯಗಳನ್ನು ಅಂಗೀಕರಿಸಲಿಕ್ಕೆ, ಅದನ್ನು ನಾವು ಅಕ್ಸೆಪ್ಟ್ ಮಾಡಲಿಕ್ಕೆ, ಅದನ್ನು ಸ್ವೀಕರಿಸಲಿಕ್ಕೆ ನಮ್ಮ ಬುದ್ಧಿ ಅದಕ್ಕೆ ಯೂಸ್ ಮಾಡಬೇಕು. ಯಾರ ಕಾಲಡಿಯಲ್ಲೂ ನಮ್ಮ ಬುದ್ಧಿಯನ್ನು ಅಡವಿಡಬಾರದು ಎಂಬುದನ್ನು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ನಮಗೆ ಒಂದು ಪ್ರತಿಪಾದನೆ ಕಾಣಬಹುದು ಹದೀಸ್ನಲ್ಲಿ. ಫೈನ್ನ ಅವ್ವಲ ಮಾ ಖಲಕಲ್ಲಾಹು ಸುಬ್ಹಾನಹು ವ ತಆಲಾ ಅಲ್ ಮಾ, ಅಲ್ಲಾಹನು ಮೊದಲನೆಯದಾಗಿ ಸೃಷ್ಟಿಸಿರುವುದು ನೀರನ್ನು. ತುಮ್ಮಲ್ ಅರ್ಷ್, ನಂತರ ಅರ್ಷನ್ನ. ತುಮ್ಮಲ್ ಕಲಂ, ನಂತರ ಕಲಮನ್ನ. ತುಮ್ಮಲ್ ಅರ್ತ್, ನಂತರ ಭೂಮಿಯನ್ನ. ತುಮ್ಮ ಸಮಾವಾತ್, ಆ ನಂತರ ಆಕಾಶವನ್ನು, ಆಕಾಶಗಳನ್ನು ಸೃಷ್ಟಿಸಿದ್ದಾನೆ ಎಂಬುದು ನಮಗೆ ತಿಳಿಯಲಿಕ್ಕೆ ಸಾಧ್ಯ ಉಂಟು. ಆದ್ದರಿಂದ ಇಲ್ಲಿ ನಾನು ಆ ವಿಷಯಗಳನ್ನು ಸರಿಯಾಗಿ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡಿದ್ದೇನೆ. ಇನ್ನು ಇಮಾಮ್ ಅಹ್ಮದ್, ತಿರ್ಮಿದಿ ವಸಹವು ಫಿ ಹದೀಸ್ ಅಬಿ ರಜೀನ್ ಮರ್ಫುಅನ್ ಅನ್ನಲ್ ಮಾಅ ಖಲಕ ಕಬ್ಲಲ್ ಅರ್ಷ್, ನೀರನ್ನು ಅಲ್ಲಾಹನು ಅರ್ಷ್ ಸೃಷ್ಟಿಸುವುದಕ್ಕಿಂತ ಮುಂಚೆಯೇ ಸೃಷ್ಟಿಸಿದ್ದಾನೆ. ಅದಾಗಿದ್ದೇ ನಮಗೆ ಕಾಣಲಿಕ್ಕೆ ಸಾಧ್ಯ ಇರುವುದು. ಇನ್ನು ಮುಫಸ್ಸಿರಿಗಳು ತಫ್ಸೀರ್ನಲ್ಲಿ ಕೊಡ್ತಾರೆ, ಅನ್ನಲ್ಲಾಹ ಲಂ ಯಖ್ಲುಕು ಶೈಅನ್ ಮಿಮ್ಮಾ ಖಲಕ ಕಬ್ಲಲ್ ಮಾ, ನೀರನ್ನು ಸೃಷ್ಟಿಸುವುದಕ್ಕೆ ಮುಂಚೆ ಅಲ್ಲಾಹನು ಏನನ್ನೂ ಸೃಷ್ಟಿಸಲಿಲ್ಲ. ಅಂದರೆ ನಮಗೆ ಏನಿಲ್ಲಿ ತಿಳಿಯಿತು? ಮೊದಲನೆಯದಾಗಿ ಅಲ್ಲಾಹನು ಸೃಷ್ಟಿಸಿರುವುದು ನೀರನ್ನ, ಅದರ ನಂತರ ಅರ್ಷನ್ನ. ಆಕಾಶಗಳನ್ನ, ಭೂಮಿಗಳನ್ನ, ಕಲಮನ್ನ ಸೃಷ್ಟಿಸುವುದಕ್ಕೆ ಮುಂಚೆ ಅಲ್ಲಾಹನು ಅರ್ಷನ್ನು ಸೃಷ್ಟಿಸಿದ್ದಾನೆ. ಅಲ್ಲಾಹನು ಅರ್ಷನಲ್ಲಿದ್ದಾನೆ. ಆಕಾಶವನ್ನು ಸೃಷ್ಟಿಸುವುದಕ್ಕೆ ಮುಂಚೆ ಅಲ್ಲಾಹನು ಎಲ್ಲಿದ್ದ? ಅರ್ಷನಲ್ಲಿ ಎಂಬುದು ನಮಗೆ ಸ್ಪಷ್ಟವಾಯಿತು. ಇನ್ನು ಸಲಫಿಗಳು ಜನರನ್ನ ದಾರಿ ತಪ್ಪಿಸುತ್ತಿದ್ದಾರೆ ಎಂಬ ಪ್ರತಿಪಾದನೆ ಮುಸ್ಲಿಯಾರದ್ದು ಬಹಳ ದೊಡ್ಡ ಕಂಡುಹಿಡಿತ. ಸಲಫಿಗಳು ಯಾರನ್ನು ಕೂಡ ದಾರಿ ತಪ್ಪಿಸುವುದಿಲ್ಲ, ಸತ್ಯ ದಾರಿಗೆ ಕೊಂಡೊಯ್ಯುತ್ತಿದ್ದಾರೆ. ನೀವು ಜನರನ್ನ ದಾರಿ ತಪ್ಪಿಸುತ್ತಿದ್ದೀರಲ್ಲ, ಮುದಬ್ಬಿರುಲ್ ಆಲಂ CM Madavoor ಅಂತ ಹೇಳಿ ನಮ್ಮ ಆಗುಹೋಗುಗಳನ್ನೆಲ್ಲ ಔಲಿಯಾಗಳು ತಿಳಿಯುತ್ತಾರೆ. ಈ ದುನಿಯಾವನ್ನು, ಪ್ರಪಂಚವನ್ನು, ಜಗತ್ತನ್ನು ಕಂಟ್ರೋಲ್ ಮಾಡುವುದು ಔಲಿಯಾಗಳಾಗಿದ್ದಾರೆ, ಅವರ ಅರ್ವಾಹಗಳಾಗಿದ್ದಾರೆ ಎಂತೆಲ್ಲ ದಾರಿ ತಪ್ಪಿಸುತ್ತಿದ್ದೀರಲ್ಲ, ಅವರಿಗೆಲ್ಲ ಸತ್ಯದ ಸಂದೇಶವನ್ನು ನೀಡಿ ಕುರ್ಆನ್ ಹದೀಸ್ನ ಪ್ರಮಾಣಬದ್ಧವಾಗಿ ಅವರನ್ನು ಸರಿದಾರಿಗೆ ಕೊಂಡೊಯ್ಯುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನೊಂದು ಪ್ರತಿಪಾದನೆ ಈ ಮುಸ್ಲಿಯಾರದ್ದು, ಅಲ್ಲಾಹನ ಸೃಷ್ಟಿಯಾದ ಆಕಾಶವನ್ನೇ ಅವಲಂಬಿಸಬೇಕಾದ ಗತಿಗೇಡು ಅಲ್ಲಾಹನಿಗೆ ಬಂತೆ.
ಅಲ್ಲಾಹನು ಆಕಾಶದಲ್ಲಿದ್ದಾನೆ ಎಂಬುದನ್ನು ಇವರು ಖಂಡಿಸಲಿಕ್ಕಾಗಿ ಈ ಮುಸ್ಲಿಯಾರ್ ಹೇಳಿದಂಥ ಮಾತು.
ಅಲ್ಲಾಹನಿಗೆ ಬದುಕಲಿಕ್ಕಾಗಿ ಆಫ್ಟರ್ ಆಲ್ ಒಂದು ಸಣ್ಣ ಆಕಾಶವನ್ನು ಅವಲಂಬಿಸಬೇಕಾದ ಗತಿಕೇಡು ಬಂತೆ.
ಅಲ್ಲಾಹನ ಸೃಷ್ಟಿಯಾಗಿದೆ ಆಕಾಶ, ಆ ಆಕಾಶವನ್ನೇ ಅವಲಂಬಿಸಬೇಕಾದಂಥ ಗತಿಗೇಡು ಅಲ್ಲಾಹನಿಗೆ ಬಂದಿದೆ ಅಂತ ಕೇಳ್ತಾರೆ. ಅಲ್ಲಾಹನು ಆಕಾಶದಲ್ಲಿದ್ದಾನೆ, ಅರ್ಶನಲ್ಲಿದ್ದಾನೆ. ನಾನೀಗ ಪ್ರತಿಪಾದಿಸಿದಂತೆ ಹೇಳಿದಂತೆ ಅಲ್ಲಾಹನ ಅರ್ಶನ್ನು ಅಲ್ಲಾಹನು ಆಕಾಶವನ್ನು ಸೃಷ್ಟಿಸಿದ ಮುಂಚೆ ಸೃಷ್ಟಿಸಿದ್ದಾನೆ, ಅಲ್ಲಾಹನು ಮುಂಚೆ ಅರ್ಶನಲ್ಲಿದ್ದಾನೆ. ಅದು ಕ್ಲಿಯರ್ ವಿಷಯ. ಇನ್ನು ಇವರ ಪ್ರಶ್ನೆ, ಇನ್ನೊಂದು ಪ್ರಶ್ನೆ, ಅಲ್ಲಾಹನು ಆಕಾಶದಲ್ಲೋ ಆಕಾಶದ ಮೇಲೆಯೋ ಅರ್ಶನ ಮೇಲೆಯೋ? ಅಲ್ಲಾಹನು ಆಕಾಶದಲ್ಲಿ, ಆಕಾಶದ ಮೇಲೆ, ಅರ್ಶನ ಮೇಲೆ. ಅದಕ್ಕೆ ಅವರು ಉತ್ತರ ಕ್ಲಿಯರ್. ಅಲ್ಲಾಹನು ಆಕಾಶದಲ್ಲಿದ್ದಾನೆ, ಅರ್ಶಲಿದೆ, ಆಕಾಶದ ಮೇಲಿದೆ. ಅಂದರೆ ಆಕಾಶದಲ್ಲಿ ಆಕಾಶದ ಮೇಲೆ ಇರುವಂಥ ಅರ್ಶನಲ್ಲಿ ಅಲ್ಲಾಹನಿದ್ದಾನೆ. ಇದೇ ಕ್ಲಿಯರ್ ವಿಷಯ. ಅದನ್ನು ಬುದ್ಧಿ ಇರುವಂಥ ಜನರು ಯಾರೂ ಕೇಳಲಾರು. ಬುದ್ಧಿಯನ್ನು ಅಲ್ಲಿಗೆ ಬಿಟ್ಟು ಬಿಟ್ಟಂತಹ ಯಾರಾದೋ ಒಬ್ಬರ ಕಾಲಡಿಯಲ್ಲಿ ಅಡವಿಟ್ಟವನಿಗೆ ಪ್ರಶ್ನೆ ಬರ್ತದೆ. ಅದು ಇನ್ನೊಂದು ಹದೀಸನ್ನು ಇವರು ದುರ್ವ್ಯಾಖ್ಯಾನ ಮಾಡ್ತಾರೆ. ಯಾವುದು ಹದೀಸು? ಯನ್ಜಿಲು ರಬ್ಬುನಾ ತಬಾರಕ ವ ತಆಲಾ ಕುಲ್ಲ ಲೈಲತಿನ್ ಇಲ ಸಮಾಇ ದುನ್ಯಾ ಹೀನ ಯಬ್ಕಾ ಸುಲುಸುಲ್ ಲೈಲಿಲ್ ಆಖಿರ್ ಫಯಕೂಲು ಮನ್ ಯದ್ಊನಿ ಫಅಸ್ತಜೀಬು ಲಹು ವಮನ್ ಯಸ್ಅಲುನಿ ಫಅೂತಿಯಹು ವಮನ್ ಯಸ್ತಗ್ಫಿರುನಿ ಫಅಗ್ಫಿರ ಲಹು. ಇಮಾಮ್ ಬುಖಾರಿ ಮುಸ್ಲಿಮರೆಲ್ಲ ರಿಪೋರ್ಟ್ ಮಾಡಿದಂತಹ ಸಹಿಯಾದ ಹದೀಸ್. ಅಲ್ಲಾಹನು ಕೊನೆಯ ಜಾವದಲ್ಲಿ, ಮೂರರಲ್ಲಿ ಅಂತ್ಯಭಾಗದಲ್ಲಿ, ರಾತ್ರಿ ಅಂತ್ಯಭಾಗದಲ್ಲಿ ಬಾಕಿ ಇರುವಾಗ ಅಂತ್ಯಭಾಗ ಅಲ್ಲಾಹನು ಒಂದನೇ ಆಕಾಶಕ್ಕೆ ಇಳಿದು ಬರ್ತಾನೆ. ಅಂದರೆ ಮೂರರಲ್ಲಿ ಒಂದು ಭಾಗ ಬಾಕಿ ಇರುವಾಗ ಕೇಳ್ತಾನೆ, ನನ್ನೊಡನೆ ಪ್ರಾರ್ಥಿಸುವವರು ಯಾರಿದ್ದಾರೆ ನಾನು ಅವರಿಗೆ ಜವಾಬು ಕೊಡ್ತೇನೆ, ನನ್ನೊಡನೆ ಕೇಳುವವರು ಯಾರಿದ್ದಾರೆ ನಾನು ಅವರಿಗೆ ಕೇಳಿದ್ದನ್ನು ಕೊಡುತ್ತೇನೆ, ನನ್ನೊಡನೆ ಇಸ್ತಿಗ್ಫಾರ್ ಮಾಡುವವರು ಯಾರಿದ್ದಾರೆ ಅವರಿಗೆ ಇಸ್ತಿಗ್ಫಾರ್ಗೆ ನಾನು ಮಗ್ಫಿರತ್ ಕೊಡುತ್ತೇನೆ ಎಂದು ಹೇಳ್ತಾನೆ. ಇದನ್ನು ಇವರ ವಕ್ರ ಬುದ್ಧಿಯೊಂದಿಗೆ ಕೇಳ್ತಾರೆ. ಅಲ್ಲಾಹನು ಇಳಿದು ಬರುವುದು ಯಾವ ಊರಿನ ಯಾವ ದೇಶದ ರಾತ್ರಿಯಲ್ಲಿ ಎಂಬುದು. ಇನ್ನೊಂದು ಪ್ರತಿಪಾದನೆ ಅವರದು, ಇದೊಂದು ಸಂಕೀರ್ಣ ಹದೀಸ್, ಇದು ಹದೀಸನ್ನು ಸಂಕೀರ್ಣ ಮಾಡಿಬಿಟ್ಟಿದ್ದಾರೆ. ಇವರ ಬುದ್ಧಿಗೆ ಈ ಹದೀಸ್ ನಿಲುಕುವುದಿಲ್ಲ ಎಂದು ಹೇಳಿ ತಿರಸ್ಕರಿಸಿಬಿಡ್ತಾರೆ. ಸಹಿಯಾದ ಹದೀಸ್ಗಿಂತ ಕಿತಾಬುಗಳಲ್ಲಿ ಬಂದಂಥ ಸಹಿಯಾದ ಹದೀಸ್ ಇದನ್ನು ತಿರಸ್ಕರಿಸಲಿಕ್ಕೆ ಲೋಕದಲ್ಲಿರುವಂಥ ಯಾವೊಬ್ಬನಿಗೂ ಯಾವ ಮುಸ್ಲಿಮಿಗೂ ಸಾಧ್ಯವಿಲ್ಲ. ಅದನ್ನು ದುರ್ವ್ಯಾಖ್ಯಾನ ಮಾಡಬೇಕಷ್ಟೇ. ಇವರು ದುರ್ವ್ಯಾಖ್ಯಾನ ಮಾಡಿದ್ದಾರೆ ಅಷ್ಟೇ ಅಲ್ಲ, ಸಂಕೀರ್ಣ ಹದೀಸ್ ಅಂತ ಹೇಳಿ ಅದನ್ನು ತಳ್ಳಿಬಿಡ್ತಾರೆ. ಇಂಥ ಈ ವಕ್ರ ಬುದ್ಧಿಯ ಪ್ರಶ್ನೆ ಉಂಟಲ್ಲ, ನಾವು ಕೇಳಬಾರದು. ಅಲ್ಲಾಹನೇ ಮಹತ್ವಕ್ಕೆ ಅರ್ಹವಾದ ರೀತಿಯಲ್ಲಿ ಅವನು ಇಳಿದು ಬರ್ತಾನೆ.
ಅದನ್ನು ಪ್ರಶ್ನೆ ಮಾಡಲಿಕ್ಕೆ ನಮಗೆ ಅರ್ಹತೆ ಇಲ್ಲ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳಬೇಕು. ಅಲ್ಲಾಹನು ಲೈಸ ಕಮಿಥ್ಲಿಹಿ ಶೈ, ಅಲ್ಲಾಹನು ಯಾವೊಂದು ವಸ್ತುವಿನಾಗಿಯೂ ಅಲ್ಲ, ಅವನು ಎಲ್ಲವನ್ನು ಆಲಿಸುವವನು, ಎಲ್ಲವನ್ನು ಕಾಣುವವನಾಗಿದ್ದಾನೆ, ವೀಕ್ಷಿಸುವವನಾಗಿದ್ದಾನೆ. ಇಂಥ ಪ್ರಶ್ನೆ ಇವರಿಗೆ ಬಂದದ್ದು ಹೇಗೆ ಗೊತ್ತುಂಟಾ? ಇವರು ಅಲ್ಲಾಹನನ್ನು ಮನುಷ್ಯರಂತೆ, ಆ ಮನುಷ್ಯರ ಕೈಕಾಲಿರುವಂತೆ, ನಾವು ಅಲ್ಲಾಹನಿಗೆ ಮುಖವಿದೆ ಎಂದು ಹೇಳುವಾಗ ಮನುಷ್ಯರ ಮುಖಕ್ಕೆ ರೂಪ ಸಂಕಲ್ಪನೆ ಇಡಬಾರದು, ಮನುಷ್ಯರಂತೆ ಹೇಳಬಾರದು. ಅಲ್ಲಾಹನು ಯಾವೊಂದು ಸೃಷ್ಟಿಯಂತೆಯೂ ಅಲ್ಲ, ಅವನು ಯಾವೊಂದು ಅವನ ಸೃಷ್ಟಿಯಂತೆ ಅಲ್ಲ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ವಲಂ ಯಕುಲ್ಲಹು ಕುಫುವನ್ ಅಹದ್, ಅವನಿಗೆ ಸರಿಸಮಾನರಾಗಿ ಯಾರೂ ಇಲ್ಲ. ಅಲ್ಲಾಹನು ಇಳಿದು ಬರ್ತಾನೆ ಎಂದು ಹೇಳುವಾಗ ಮನುಷ್ಯರು ಇಳಿದು ಬರುವಂತೆಯಾ, ಅಲ್ಲಾಹನ ಸೃಷ್ಟಿಗಳು ಇಳಿದು ಬರುವಂತೆಯಾ? ಅಲ್ಲ, ಅವನ ಮಹತ್ವಕ್ಕೆ ಅರ್ಹವಾದ ರೀತಿಯಲ್ಲಿ ಎಂಬುದನ್ನು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಇಷ್ಟು ವಿಷಯವನ್ನು ನಾನು ಇಲ್ಲಿ ಪ್ರತಿಪಾದನೆ ಮಾಡಿದ್ದೇನೆ. ಸರಿಯಾದ ರೀತಿಯಲ್ಲಿ ವಿಷಯವನ್ನು ಸ್ಪಷ್ಟಪಡಿಸಿದ್ದೇನೆ. ಎಲ್ಲರಿಗೂ ಈ ವಿಷಯವು ಅರ್ಥವಾಗಬಹುದು, ಈ ಮುಸ್ಲಿಯಾರಿಗೆ ಈ ವಿಷಯವು ಅರ್ಥವಾಗಿರಬಹುದು ಎಂದು ನಾನು ಭಾವಿಸ್ತೇನೆ. ಅಲ್ಲಾಹನು ಅನುಗ್ರಹಿಸಲಿ. ಅಲ್ಲಾಹು ನಮಗೆಲ್ಲರಿಗೂ ಹಕ್ಕನ್ನು ಹಕ್ಕಾಗಿ ತಿಳಿದು ಅದನ್ನು ಸ್ವೀಕರಿಸಲಿಕ್ಕೂ, ಬಾತಿಲನ್ನು ಬಾತಿಲಾಗಿ ತಿಳಿದು ಅದನ್ನು ತಿರಸ್ಕರಿಸಲಿಕ್ಕೂ ನಮಗೆ ತೌಫೀಕ್ ನೀಡಿ ಅನುಗ್ರಹಿಸಲಿ. ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.